ವಿಶ್ವದಲ್ಲಿಯೇ ಅತಿದೊಡ್ಡ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ದೇಶ ನಮ್ಮದು. ಇಲ್ಲಿ ಪ್ರತಿಯೊಬ್ಬರೂ ಮತದಾನದಲ್ಲಿ ಭಾಗವಹಿಸಿ ಪ್ರಜಾಪ್ರಭುತ್ವವನ್ನ ಯಶಸ್ವಿಗೊಳಿಸಬೇಕು ಎಂದು ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ಹೇಳಿದ್ದಾರೆ. ಅವರು ನಗರದ ಸೋಮಗುದ್ದು ರಸ್ತೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಮತದಾರರ ಸುರಕ್ಷತಾ ಕ್ಲಬ್ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅವರೇ ಪ್ರಭುತ್ವ ನಡೆಸೋದು. ಪ್ರಜೆಗಳು ನಾವಾಗಿರ್ತೀವಿ. ಯಾರು ಮತದಾನ ಮಾಡ್ತೀವೋ ಅವರು ಪ್ರಜೆಗಳಾಗಿರ್ತೀವಿ. ಪ್ರಭುಗಳನ್ನ ಆರಿಸ್ತೀವಿ. ಆ ಆಯ್ಕೆ ಮಾಡುವಂತಹ ವಿಧಾನ ಇದೆಯಲ್ಲ, ಈಗ ನಮ್ಮ ದೇಶದಲ್ಲಿ ಸ್ವಲ್ಪ ದಾರಿ ತಪ್ಪಿದೆ. ಎಲ್ಲ ಆಗ್ತಿದೆ ಅನ್ನುವಂತಹದ್ದನ್ನಾಗಲೇ ಹೇಳುವಂತಹದ್ದನ್ನು ಹೇಳಿದ್ರು, ಮತ್ತೆ ನಾನು ಇಲ್ಲಿ ಹೇಳೋದಿಲ್ಲ. ಆ ದಾರಿ ತಪ್ಪದ ಹಾಗೆ ಸರಿದಾರಿಯಲ್ಲಿ ಹೋಗಿದ್ದೇ ಆದರೆ, ಪ್ರಭುತ್ವ ಸರಿದಾರಿಯಲ್ಲಿ ಹೋಗಿದ್ದೆ ಆದರೆ ನಾವು ಎಲ್ಲ ವ್ಯವಸ್ಥೆಯನ್ನು ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ. ನಾನು ಮೊನ್ನೆ ಯಾರೋ ಒಂದು ವಿಷಯವನ್ನ ವಾಟ್ಸಪ್ನಲ್ಲಿ ಹಾಕಿದ್ರು. ಯಾರು ನಮ್ಮ ಎಸ್ ನಿಜಲಿಂಗಪ್ಪ ಅವರ ವಿಷಯವನ್ನ ವಾಟ್ಸಪ್ನಲ್ಲಿ ಹಾಕಿದ್ರು. ಎಷ್ಟು ಚೆನ್ನಾಗಿ ಅದು ನನಗೆ ಇಷ್ಟ ಆಯಿತು ಅಂದರೆ, ಅವರು ಏನು ಬಿದ್ದು ತೊಂದರೆ ಮಾಡ್ಕೊಂಡಿರ್ತಾರೆ. ಆಗ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವ್ರ ಗಮನಕ್ಕೆ ಹೋಗುತ್ತೆ. ಅವ್ರನ್ನ ಒಳ್ಳೆ ಹಾಸ್ಪಿಟ್ಲಿಗೆ ಸೇರಿಸಿ.
ಕನ್ನಡ ಉಪನ್ಯಾಸಕರಾದ ವಸಂತ್ ಕುಮಾರ್ ಮಾತನಾಡಿ, ಮತದಾನ ಅತ್ಯಂತ ಅಮೂಲ್ಯವಾದುದು. ನಮ್ಮ ಮತವನ್ನ ಯಾವುದೇ ಆಸೆ ಆಮಿಷಗಳಿಗೆ ಮಾರಿಕೊಳ್ಳದೆ ಪ್ರಾಮಾಣಿಕವಾಗಿ ಪ್ರಜ್ಞಾವಂತರಾಗಿ ಮತವನ್ನ ಚಲಾಯಿಸಬೇಕು ಎಂದು ತಿಳಿಸಿದ್ದಾರೆ. ನಿರೂಪಣೆ ಸಾಹಿತಿ ನಾಗರಾಜ್ ಬೆಳಗಟ್ಟ ನೆರವೇರಿಸಿದ್ದಾರೆ. ಹಬೀಬ್ ಉಲ್ಲಾ ಅವರು ಸ್ವಾಗತ ಮಾಡಿದ್ದಾರೆ. ನಂತರ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದ ಚಿತ್ತಾರ ತೇಜಸ್ವಿನಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಳ್ಳಕೆರೆ, ದ್ವಿತೀಯ ಸ್ಥಾನ ಭವ್ಯ ರಾಧಿಕಾ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಮಜೋಗಿಹಳ್ಳಿ, ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಶ್ರುತಿ, ಅಶ್ವಿನಿ, ಜಾಹ್ನವಿ, ಗಿರಿಯಮ್ಮ ಪದವಿ ಪೂರ್ವ ಕಾಲೇಜು ಚಳ್ಳಕೆರೆ, ಭಿತ್ತಿಚಿತ್ರ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಷಣ್ಮುಖಕುಮಾರ್ ಧೋನಿ, ದ್ವಿತೀಯ ಸ್ಥಾನ ಪಡೆದ ಭಾವನಾ, ಎಸ್ಜಿಟಿ ಪಿಯು ಕಾಲೇಜ್ ತಳಕು ಎಲ್ಲ ವಿದ್ಯಾರ್ಥಿಗಳನ್ನ ಅಭಿನಂದಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕನ್ನಡ ಉಪನ್ಯಾಸಕರಾದ ವಸಂತ್ ಕುಮಾರ್, ತಾಲೂಕು ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿಯಾದ ಎಚ್ಆರ್ ಜಬೀವುಲ್ಲಾ, ಎನ್ಎಸ್ಎಸ್ ಅಧಿಕಾರಿಯಾದ ಶಾಂತಕುಮಾರಿ, ಹಿರಿಯ ಉಪನ್ಯಾಸಕರಾದ ಹಬೀಬ್ ಉಲ್ಲಾ, ಸಾಹಿತಿ ನಾಗರಾಜ್ ಬೆಳಗಟ್ಟ, ಜಾನಕಮ್ಮ, ಪ್ರಾಚಾರ್ಯರಾದ ಶ್ರೀಮಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯ ಉಪನ್ಯಾಸಕ ಹಬೀಬುಲ್ಲಾ ಅವರೇ, ಚಂದ್ರಣ್ಣವರೇ, ಉಪನ್ಯಾಸಕಿಯರೇ ಆದಂಥ ಶೈಲಜಾ ಮೇಡಮ್ ಅವರೇ, ಭಾರತಿ ಮೇಡಮ್ ಅವರೇ, ವೀರೇಶ್ ಅವರೇ, ಲೋಕೇಶ್ ಅವರೇ, ನನ್ನ ಆತ್ಮೀಯರಾದಂಥ ಕರಿಯಪ್ಪನವರೇ, ವೀರೇಶ್ ಅವರೇ, ಈ ಕಾಲೇಜಿನ NSS ಅಧಿಕಾರಿ ಅಂತ ಶ್ರೀಮತಿ ಶಾಂತಕುಮಾರಿ ಮೇಡಮ್ ಅವರೇ, ರಾಜ್ಯಶಾಸ್ತ್ರ ಉಪನ್ಯಾಸಕರಂತ ಜಾನಕಿ ಮೇಡಮ್ ಅವರೇ, ಇಂದಿನ ಕಾರ್ಯಕ್ರಮದ ರೂಪರೇಷೆಗಳನ್ನು ಉತ್ತಮವಾಗಿ ರೂಪಿಸಿ ಯಶಸ್ವಿಗೊಳಿಸಲಿರುವ ಈ ಕಾಲೇಜಿನ ರಾಜ್ಯಶಾಸ್ತ್ರ ಉಪನ್ಯಾಸಕರು ಹಾಗೂ ಮತದಾರರ ಸಾಕ್ಷರತಾ ಕ್ಲಬ್ ಸಹಾಯಕ ನೋಡಲ್ ಅಧಿಕಾರಿ ಅಂತ ಜಬೀವುಲ್ಲಾ ಅವರೇ, ನನ್ನ ನೆಚ್ಚಿನ ಸಂವಿಧಾನ ರಚನೆ ಮಾಡದೇ ಇದ್ರೆ ಇವತ್ತು ಯಾರು ಸಹ ನಾವು ವಿದ್ಯಾವಂತ.